ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ಅಮೆಜಾನ್ ಕಂಪನಿಯನ್ನ ಇಡೀ ಜಗತ್ತಿಗೆ ವಿಸ್ತರಿಸಿದ ಉದ್ಯಮಿ ಜೆಫ್ ಬೆಜೋಸ್ ಈಗ ಬಾಹ್ಯಾಕಾಶದ ಯಾನದ ಬಗ್ಗೆ ಹೆಚ್ಚು ಗಮನವನ್ನು ಹರಿಸಿದ್ದಾರೆ. ಬ್ಲೂ ಒರಿಜಿನ್ ಸ್ಪೇಸ್ ಕಂಪನಿಯ ಮೂಲಕ ಸ್ಪೇಸ್ ಟೂರಿಸಂ ಪ್ರಚಾರವನ್ನ ಪಡಿಸ್ತಾ ಇದ್ದಾರೆ. ಸೋಮವಾರ ಅಮೆರಿಕದ ಪಶ್ಚಿಮ ಟೆಕ್ಸಾಸ್ನಿಂದ ಸಂಪೂರ್ಣ ಮಹಿಳೆಯರನ್ನೇ ಒಳಗೊಂಡ ತಂಡ ಬಾಹ್ಯಾಕಾಶ ಯಾನವನ್ನ ನಡೆಸಿದ್ದು ಜಗತ್ತಿನ ಗಮನವನ್ನ ಸೆಳೆದಿದೆ. ಪಾಪ್ ಸಂಗೀತದ star Katy Perry, journalist Gayle King, Jeff Bezos ಅವರ ಫಿಯಾನ್ಸಿ ಲಾರೆಲ್ ಸ್ಯಾಂಚೆಜ್, ನಾಸಾದ ಮಾಜಿ rocket scientist Aisha Bowe, civil rights advocate Amanda Nguyen ಹಾಗೂ ಫಿಲಂ ಪ್ರೊಡ್ಯೂಸರ್ ಕೆರಿಯನ್ ಫ್ಲಿನ್ ಸೇರಿ ಒಟ್ಟು ಆರು ಜನ ಸ್ತ್ರೀಯರು ಈ ವಿಶೇಷ ಬಾಹ್ಯಾಕಾಶ ಯಾನವನ್ನ ಕೈಗೊಂಡಿದ್ರು. ಏಪ್ರಿಲ್ 14 ಸೋಮವಾರ ಬೆಳಗ್ಗೆ 8:30ಕ್ಕೆ ಈ ಆರು ಸ್ತ್ರೀ ರತ್ನಗಳನ್ನ ಹೊತ್ತು ಉಡಾವಣೆಗೊಂಡ ರಾಕೆಟ್ ಈ ಗಗನಯಾತ್ರಿಗಳನ್ನ ನಿಗದಿತ ಕಕ್ಷೆಗೆ ಸೇರಿಸಿ ನಂತರ ಮರಳಿ ಅವರೊಂದಿಗೆ ಭೂಮಿಗೆ ವಾಪಸ್ಸಾಯಿತು. ಕೇವಲ 10 ನಿಮಿಷಗಳ ಈ ಯಾತ್ರೆಯಲ್ಲಿ ಆರು ಮಹಿಳೆಯರು ಭೂಮಿಯಿಂದ ಸುಮಾರು 106 ಕಿಲೋಮೀಟರ್ ದೂರಕ್ಕೆ ಸಬ್ ಆರ್ಬಿಟಲ್ ಉಪಕಕ್ಷೆಯವರೆಗೂ ಸಾಗಿ ಕ್ಯಾಪ್ಸ್ಯೂಲ್ನಲ್ಲಿ ಭೂಮಿಗೆ ಸುರಕ್ಷಿತವಾಗಿ ಬಂದಿಳಿದ್ರು. ಕಾರ್ಮನ್ ರೇಖೆಯನ್ನ ದಾಟುತ್ತಿದ್ದಂತೆ ಕೆಲವು ಕ್ಷಣಗಳವರೆಗೂ ಗುರುತ್ವ ಬಲವು ಕಡಿಮೆಯಾಗಿ ತೇಲುವ ಅನುಭವವನ್ನ ಪಡೆದಿದ್ದಾರಂತೆ ಈ ಸಾಹಸಿ ಮಹಿಳೆಯರು. ಹಿಂದೆ ಅಂದ್ರೆ 1963ರಲ್ಲಿ ಸೋವಿಯತ್ ರಷ್ಯಾದ ಮಹಿಳಾ ಗಗನಯಾತ್ರಿ ವ್ಯಾಲೆಂಟೀನಾ ಟೆರೆಸ್ಕೋವಾ ಏಕಾಂಗಿಯಾಗಿ ಗಗನಯಾನವನ್ನ ಮಾಡಿದ್ರು. ಆದರೆ 1963ರ ಬಳಿಕ ಇದೇ ಮೊದಲ ಬಾರಿಗೆ ಸಂಪೂರ್ಣ ಮಹಿಳೆಯರನ್ನೇ ಒಳಗೊಂಡಿರುವ ಬಾಹ್ಯಾಕಾಶ ಯಾನ ಇದಾಗಿದೆ. ಹುಡುಗಿಯರನ್ನ ಬಾಹ್ಯಾಕಾಶ ಕ್ಷೇತ್ರದತ್ತ ಸೆಳೆಯೋದು, ದೊಡ್ಡ ಕನಸು ಕಾಣುವಂತೆ ಮಾಡೋದು, ಎಲ್ಲೆಗಳನ್ನ ಮೀರುವುದರ ಬಗ್ಗೆ ಸ್ಫೂರ್ತಿ ತುಂಬಲು ಈ ಯಾನವನ್ನ ಕೈಗೊಳ್ಳಲಾಗಿತ್ತು ಎಂದು ಕೆಟಿ ಪೆರ್ರಿ ಹೇಳ್ತಾರೆ. ಶಬ್ದದ ವೇಗಕ್ಕಿಂತಲೂ ಮೂರು ಪಟ್ಟು ಹೆಚ್ಚಿನ ವೇಗದಲ್ಲಿ the new shepherd rocket ಬಾಹ್ಯಾಕಾಶಕ್ಕೆ ನುಗ್ಗಿತ್ತು ನೋಡಿ. ವೀಕ್ಷಕರೇ, ಇದು ನ್ಯೂ ಶೆಪರ್ಡ್ ರಾಕೆಟ್ನ 31ನೇ ಮಿಷನ್ ಆಗಿದ್ದು, ಕ್ರ್ಯೂಗಳನ್ನ ಹೊತ್ತು ಸಾಗಿದ 11ನೇ ಯಾನವಾಗಿದೆ. ಸ್ಪೇಸ್ ಎಕ್ಸ್, ವರ್ಜಿನ್ ಗ್ಯಾಲಾಕ್ಟಿಕ್ ರೀತಿಯ ಬಾಹ್ಯಾಕಾಶ ಕಂಪನಿಗಳು ಕೂಡ ಸ್ಪೇಸ್ ಟೂರಿಸಂ ಬಗ್ಗೆ ಒಲವು ಹೆಚ್ಚಿಸಲು ಸೆಲೆಬ್ರಿಟಿಗಳನ್ನ ಬಾಹ್ಯಾಕಾಶಕ್ಕೆ ಕಳಿಸ್ತಾ ಇವೆ. ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ. News review, Vishwa plus TV, Bengaluru.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.